ಹಗರ್ಕ ಹಗರ್ಕ.
ಕೊಡಿತ್ರಿ ಯವ್ವೋ, ನಂದೆಲ್ಲ ಒಡೆದು ಹೋಯ್ತು. ಲೇ ಯಾವ ಲೇ ನೀ ಜೋಕ್ಮಾರ, ಹಳಿ ಜೋಕ್ಮಾರ, ನಡು ಬೀದ್ಯಾಗ ಜೋರ್ ಕ್ವಾನ್ ನಿಂತಂಗ ನಿಂತಲ್ಲ, ಕಣ್ಣಿಗಿನ ಕಾಣ್ತಾವಲ್ಲ ಜೋಕ್ಮಾರ ನೀನು. ನನ್ನ ಚೀಲ
ಹಂಗಲ್ಲ ಹುಡುಗಿ,
ಯಾವ ಎಲ್ಲ ಸೊರಕತ್ತೈತಿ. ಯಾರ ಅದ್ರೆಲ್ಲ ಮಾಡೋರು?
ಎಲ್ಲಾರು ಮಾಡೋರು ಅದಾರ ಇಲ್ಲಿ.
ಏನು ಸಪೋರ್ಟ್?
ನೀ ಏನತ್ತಿ ಅದನ್ನ ಅದ ಎಲ್ಲ.
ಯಾಕ ನೀ ಕೌನ್ಸಿಲಿಗೆ ಇಟ್ಕೊಂಬ ಬೇಡ.
ಏ ಇಲ್ಲ, ಹಂಗ ಬರಂಗಿಲ್ಲ ನಮಗ,
ಒಡೆ ಸೋರಾಕತ್ತೈತಿ ನೋಡ್ ಹನಿಕ್ಯಾಕ. ಏಯ್ ಬಾಯಾಗ ತೊರಕಾಕ ಹೊಕ್ಕತ್ತೇನಿದು?
ಹೇಳಕ್ ಬರಂಗಿಲ್ಲ.
ಯಪ್ಪೋ ನಾವ್ ಅಲ್ಲೇ.
ನೋಡ ಹುಡುಗಿ, ನೆಟ್ಟಗ ನಿಂತ ಇಂಜೆಕ್ಷನ್ ಮಾಡೋದು ಹೋಗೈತೆ. ಈಗ ನಿಮ್ಮಂತ ಹುಡುಗಿಯರು ಬಂದ ಮಾಡಂದ್ರ ಎಲ್ಲಿಂದ ಮಾಡ್ಲಿ?
ಲೇ ಜೋಕುಮಾರ, ಹಳಿ ಹಳಿ ಜೋಕುಮಾರ, ಅಲ್ಲ ನಿನ್ ಇಂಜೆಕ್ಷನ್ ಮಾಡ್ತಾರ, ನಾ ಏನ್ ಮಾಡ್ಲ ಜೋಕುಮಾರ?
ಹಾ, ಹಂಗಂದ್ರ ನೀನು ಕೊಡ ನಾ ತೂತ್ ಕೆಡ್ದನೇನ?
ಇವಂಗ್ ನೀಗಿಲ್ಲ ಬಿಡು, ತೂತ್ ಕೆಡೋದು ನೀಗಿಲ್ಲ ಇವಂಗ.
ಆ ಇಲ್ಲ, ತೂತಿನ್ಯಾಗ ತುರ್ಕೋದು ಅಟ್ಟ ಗೊತ್ತ ನಮಗ.
ಅಲ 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 ಅಲ, ನೀ ಹಂಗ ಅನ್ಬೇಡ ನೋಡ, ಮತ್ತ ನಾ ಇನ್ನು ಸಣ್ಣಕ್ಕೆ ಅದೀನಿ.
ಏನೋ ಗೊತ್ತು, ಹಾ ಗೊತ್ತೈತಲ್ಲ.
ಈಗ ಸರಳ ನನ್ನ ಕೊಡ ರಿಪೇರಿ ಮಾಡ್ಕೊಡ್ತೀಯೋ ಇಲ್ಲ ಮಗನಿಗಿಲ್ಲ ಅಂದ್ರ ನಿಂದ.
ಈಗ ನೋಡಲ್ಲ, ನನ್ನ ಇಂಜೆಕ್ಷನ್ ನೆಟ್ಟಗ ಮಾಡಿದೆ ಅಂದ್ರ ಇಲ್ಲೇ ಸಣ್ಣಗ ಏರಿಸ್ಬಿಡ್ತಾನ.
ಲೇ ಹೆಂಗೈತೆ ನಿನ್ನ ಮೈಯಾಗ, ಆರಾಮೈತಿ ಬಿಡು
ನನಗೇನಾಗಿಲ್ಲ, ಕೆಳಗೆ ಬಿದ್ದಾಕಿ ನೀ ಅಲ್ಲ, ಅದಕ್ಕೆ ನಾಳೆ ಜ್ವರ ಗಿರ ಬರಬಾರ್ದಂತ.
ದೋಸ್ತ. ನನಗೇನಾರ ಜ್ವರ ಅದು ಬಂದ ತಿಟ್ಕೋ, ನಿನ್ನಂತ ಕಂಪೌಂಡರ್ ಕಡೆ ಮಾಡಿಸ್ಕೊಳಂಗಿಲ್ಲ.
ಹ್ಮ್ ಏ ನಾವು ಇದ್ರ ತೆಗಿ ಮಕ್ಕಳದೀವಿ.
ಕೊಡ ರಿಪೇರಿ ಮಾಡೋದನ್ರಿ, ಕೊಡ ರಿಪೇರಿ.
ಬಂದ ನೋಡಿ ಪುಗ್ಸಟ್ಟೆ ಸುಳಿ ಮಗ.
ಏ ಕೊಡ ರಿಪೇರಿ ಮಾಡೋಣ, ಜರ ನಿಂದ್ರ, ಸ್ವಲ್ಪ ನಿಂದ್ರ, ತಡಿ ತಡಿ.
ಹಾ, ನಿಮ್ಮನ್ನ ಮಾಡ್ಬೇಕಾ?
ಅಲ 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 ಅಲ.
ಹ್ಮ್ ಆಕಿನ ಮಾಡಪ್ಪ, ಆಕಿ ಕೊಡ ಹೊಡೆದೈತೆ ಮುದಕ ಅಂದ್ರೆ ಮಾಡು ಮೊದಲು ಟಿಕೆಟ್ ಆಕಿನ ಮಾಡಕತ್ತಿ.
ಎಲ್ಲ ಅದನ್ನ
ಯಾಕೇನಂದಳು ಮುದ್ಕ ಅದನ್ನ ಮಾಡ್ಬೇಕಂತಂದಳ.
ಅದ ಮತ್ ನೀನು ಕೌನ್ಸಿಲ್ ಇಟ್ಟು ಗುಮ್ಮ ಮಗನದಿ ಮತ್ತ ಆಗೋದ ಅದಂಗ.
ಏ ನಾನು ಬಿಟ್ರೇನು? ನಾನು ಅದೀನಿ ಸಂಜಾಗಿ.
ಹಾ ನೀನು ಪೂಚ, ಇಬ್ರದಿ ನಾವು ಮಾತಾಡಕ, ಅದಕ್ಕ ನೀನು ಪೂಚ.
ಹಿಂಗ ಇವ ನನ್ ಕೊಡ ತೂತು ಕೇಳಿವುದವ
ಹಾ
ಅವ್ ತೂತು ಕೊಡಿದ್ರ ಏನಾತ ಸಿಂಗಾರಿ? ನಾ ಅದಲ್ಲ,
ಪೂರ್ತಿ ಕೊಡ ಗುಮ್ಮ ನೋಡಿವ ನಂದ ತಗೊಂಡ್ ನನಗ ನಿಂತಾನ ವಾಪಸ್.
ನೋಡ್ಲಿ ತಮ್ಮ, ಸುಮ್ಮನೆ ಇತ್ತವಂಗ ಎದಿ ಉಬ್ಬಿಸಿ ಬಂದ ಹಾದ ನನ್ನ ನೆಟ್ಟನ ಸಿರಂಜನ ಮುರಿದು ಬಿಟ್ಟಾಳ. ಈಗ ಒಂದು ಪೇಷಂಟ್ ಸಾಯಿಲೆ ಉಳಿಲೆ ಸಾಯಿಲೆ ಉಳಿಲೆ ತೊದಾಡಕತೈತಿ, ಅದಕ್ಕೆ ಎಲ್ಲಿಂದ ಮಾಡ್ಲಿ ಈಗ?
ಅವರೆಲ್ಲ ಬರಗಟ್ಟೆ ಬಿಟ್ಟಿರ್ತಾರ ಬಿಡ್ಲಿ, ಆಯಾರ ಅವ್ರು ಬಂದ್ ಬಂದ.
ಅದ ಅವರು ನಮ್ಮಂತವ್ರು.
ನೀವೇನ್ ಭಾಳ ವರಿ ಮಾಡ್ಬೇಡ್ರಿ.
ಹಂಗ ನೀವೇನ್ ಭಾಳ ವರಿ ಮಾಡಬೇಡ್ರಿ, ಅವಸರ ಮಾಡಿದ್ರ ಹಂಗ ಆಗತ್ತದ. ಅವ್ರಿಗೆ ಇನ್ನೂ ಆಗಲ್ದಂಗ ಮಾಡ್ಬೇಕು ನೋಡ್ರಿ.
ಏ ಏ ಸೊಳಕ ಮಾರವನ ಜೋಕ್ ಮಾರ, ಯಾಕ ನನಗೆ ಯಾಕೆ ನೋವು ಆಗ್ಬೇಕ? ತಿಂಡೆ ನಿಂದು ನೋಡಿ ಅಪ್ಪ ನಿಂದು ಕಿತ್ತ ಕೈಯಾಗ ಕೊಟ್ಟನ್ನ ಚಸ್ಮಾ.
ಕೊಡಕ್ ಕೊಡಕ್ಕ ತಮ್ಮ ಆಕಿಗಲ್ಲಪ್ಪ, ಕೊಡಕ್ಕಪ್ಪ ಕೊಡಕ್ಕ. ಹಾ, ಏನೋ ಕಂಡದಾಗ ಬಿದ್ದತ್ತ ನೋಡು.
ಏನು?
ಎಲ್ಲಿ ತೋರ್ಸ ಹುಡುಗಿ ನೀನು ತೂತ?
ತೂತ
ಏನ್ ಕಂಠದಾಗ ಬದತ್ತು, ಏನ್ ದಾಂಡ್ಯಾಗ ಬದತ್ತು, ಏನ್ ನಾಟ್ ನಡ್ಬರ್ಕ ಬದತ್ತನ?
ಹಿಂಗ ನಾನು ಕರೆ ಗಣ ತಿಂಡೆ ಹೋದ ನೀವ.
ನಾವು ತಿಂಡಿ ಮಗಳಣ.
ಏ ನಡಬರ್ಕ ಬಿದ್ದೈತಿ. ಐಚಿ ನನಗಲ್ಲ, ನಡಬರ್ಕ ಬಿದ್ದೈತಿ ನಡಬರ್ಕ.
ತೋರ್ಸಲ, ಎಲ್ಲ ಮಾಡಿ ಕಳಿಸ್ತಾನ.
ಮಾಮ ನೀ ಹನಿಗೆ ಹಾಕಿ ಬಾ ತೋರಿಸ್ತೀನಿ ನಾ.
ಹಾಕಪ್ಪ, ತಲೆನ ಅದ್ರಾಗ ಹಾಕ, ತಲೆನೂ ಹಾಕತ್ತದ್ರ ಹಾಕ.
ಸಾಕು ಬಿಡಿ ಅಪ್ಪ, ನಾ ಪುಗ್ಸಟ್ಟಿ ಕುಣಿತ ನೀ ಕುಣಸ ಕುಣಸಾವ.
ಪುಗ್ಸೆಟ್ ಯಾಕ ರೊಕ್ಕ ಕೊಟ್ಟ ಕರ್ಸಿರ್ತಾನ.
ನಿನ್ ಕೂಡ ಅಟ್ಟ ಕುಣಿಯಾಕ ರೊಕ್ಕ ಕೊಟ್ಟು ಅವನ್ ಕೂಡ ಹಂಗ ಕುಣಿದನು.
ಹಾ, ಮತ್ತೆ ಎದಕ್ಕೆ? ಮತ್ತೆ ಅವನ ಎದಕ್ಕೆ ಕರ್ಸಿರ್ತಾನ? ಅವ್ನು ಬಾರಿಸೋದು, ನಾವು ಕುಣೋದು.
ಒಟ್ಟ ನೀ ಕುಣಸಾವ ಅವ
ಒಬ್ಬರ ಒಬ್ಬರ ಬಾರಿಸ್ಬಾರ್ದು, ಎಲ್ಲಾರು ಬಾರಿಸಿದ್ರ ಚಂದ ಅದ.
ಒಟ್ಟ ಅವ ಕುಣಸಾವ ನೀ ಬಾರ್ಸಾವ.
ಹಾ, ಎಲ್ಲದಕ್ಕೂ ರೆಡಿನ.
ಮಾಮ ನಡಬರಕ್ ಬಿದ್ದೈತಿ ನಡಬರಕ.
ಎಲ್ಲಿ ತೋರ್ಸ ಹುಡುಗಿ ನೀನು ತೂತ?
ಯಪ್ಪ ನೋಡು, ನಾ ತೋರಿಸ್ಬಾರ ತೋರಿಸಿ ಮುಗುಳ ಕಾಣ್ತೀನಿ.
ಇಲ್ಲ ಇಲ್ಲ, ತೋರಿಸು, ಅದಕ್ಕೇನಾಗ ತೋರಿಸು.
ತೋರ್ಸಲ ತೋರ್ಸಲ.
ಹರಿದ ಮುರಿದ
ಹನಿಗೆ ಹಾಕಬಾ.
ಇನ್ನೊಂದ್ ಸ್ವಲ್ಪ ಎತ್ತ.
ಪೂರ ಎಬಸ್ ಪೂರ, ಅರ್ಧ ಬೇಡ.
ಏನ್ ಯಪ್ಪ ಕಾಣಿಸ್ತೈತಿ?
ಎಲ್ಲ ಕಾಣುತ್ತ.
ಅಯ್ಯವ್ವ, ನಿನ್ನ ತೂತ ಎಂತಾದ್ ಬದತ್ತ ನೋಡ.
ಅವು ನಡ
ನಿನಗಲ್ಲ, ಕೊಡಕ್ ಕೊಡಕ್, ತಪ್ಪು ತಿಳ್ಕೊಬೇಡ, ಕೊಡಕ್ ಅಂದಿರ್ತಾನ ಹುಡುಗ.
ಕವಿದ ಗ್ಯಾರಂಟಿ ಫೋನ್ ಹಚ್ಚೋದು ನಾಳೆ. ಇಂಥ ಮಾತೆಲ್ಲ ಬರ್ತಾನ ಬೊಗಣ್ಯಾಗ.
ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನ ಹತ್ತಿ ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಪ್ರಿಯ, ನಿನ್ನ ಚಾಳಿ ಸುಮಾರೈತಿ,
ನಿನ್ನ ಲವ್ವರ್ ಮೇಲೆ ಹಾನಿ ಮಾಡಿ ಹೇಳ, ನನ್ನ ಚಾಳಿ ಸುಮಾರು ಐತೈತೆ.
ಪೂರ ಸುಮಾರೈತಿ.
ಸಮಾಧಾನ ದಿನ.
ಒಬ್ಬನು ಕೂಡ ಇರೋ ಚಂದಂಗ ಇಲ್ಲ ನೀ ಹೋಗತಿದಿ ನಡು ಬೀದ್ಯಾಗ. ರೊಕ್ಕ ಅಂತ ಯಾಕೆ ಸಾಯ್ತು? ರೊಕ್ಕ ಅಂತ ಯಾಕೆ ಸಾಯ್ತಿ? ರೊಕ್ಕಿದ್ದವನ ಬೆನ್ನತ್ತಿ ರೊಕ್ಕ ಅಂತ ಯಾಕೆ ಸತಿ ರಕ್ಕಿತ್ತವನ ಗಂಡ ಆಣೆ ಮಾಡಿ ಆಣೆ ಮಾಡಿ ಹೇಳ್ತೀನಿ ಗೆಳತಿ, ನಿನ್ನ ಚರಣಿ ಸುಮಾರಿ. ಒಬ್ಬರು ಕೂಡ ಎಲ್ಲೋ ಚಂದ್ರಂಗ, ಇಲ್ಲಂದ್ರ ನೀನು ಹೋಗತೀನಿ ನಡು ಬೀಜಾಗ. ಒಬ್ಬರು ಕೂಡ ಎಲ್ಲೋ ಚಂದ್ರಂಗ, ಇಲ್ಲಂದ್ರ ನೀನು ಹೋಗತೀನಿ ನಡು ಹಾದ್ಯಾಗ. ಸುಮ್ಮನೆ ತೋಳ ಕರ್ಸಿ ಬ್ಯಾರೆ ಉಸಿರಾಕತ್ತಿ. ಸುಮ್ಮನೆ ತೋಳ ಕರ್ಸಿ ಒಕ್ಕಿತ್ತವಳ ತಿರುಗ್ಯಾಗ. ನನಗ ಹೊಕ್ಕಿದಂಗ ಗೆಳತಿ ಅವನ ಬಂದಿನಿ ಅವನ ಕನ್ಯಾಗ ಅವನಿಗೆ ನೀನು ಎತ್ತೆಯಲ್ಲ ಕಿವ್ಯಾಗ.
ನಮ್ಮ ಕಡೆ ಹಂಗಚ್ಚಿದ್ದ.
ಎತ್ತೆಯಲ್ಲ ಅವನ ಕನ್ಯಾಗ ಅವನಿಗೆ ನೀನು ಎತ್ತೆಯಲ್ಲ ಅವನ ಕಿವ್ಯಾಗ.